ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾವು ಈ ದಿನದ ಚಿನ್ನ, ಬೆಳ್ಳಿ, petrol ಮತ್ತು ಡೀಸೆಲ್ನ ನಿಖರವಾದ ಬೆಲೆಯನ್ನು ನೋಡೋಣ. ಅದಕ್ಕಿಂತ ಮೊದಲು ನಾವು ರೂಪಾಯಿ ಮೌಲ್ಯದ ಬೆಲೆಯನ್ನು ನೋಡೋಣ. ನಿನ್ನೆ ಒಂದು ಯು ಎಸ್ ಡಾಲರ್ಗೆ ಭಾರತೀಯ ರೂಪಾಯಿ ಮೌಲ್ಯ ಎಂಬತ್ತಾರು ರೂಪಾಯಿ ಹತ್ತು ಪೈಸಾ ಇತ್ತು. ಆದರೆ ಇಂದು ಎಂಬತ್ತಾರು ರೂಪಾಯಿಗೆ ತಲುಪಿದೆ. ಅಂದರೆ ರೂಪಾಯಿ ಎದುರು ಡಾಲರ್ ಮೌಲ್ಯದ ಹತ್ತು ಪೈಸಾ ಇಳಿಕೆ ಕಂಡಿದೆ. ಇನ್ನು ಈಗ petrol ಮತ್ತು ಡೀಸೆಲ್ನ ಬೆಲೆಗಳನ್ನು ನೋಡೋಣ. ಇಂದು ಒಂದು ಲೀಟರ್ನ ಪೆಟ್ರೋಲ್ನ ಬೆಲೆ ನೂರ ಮೂರು ರೂಪಾಯಿ ಇದೆ. ಅದೇ ರೀತಿ ಒಂದು ಲೀಟರ್ನ ಡೀಸೆಲ್ನ ಬೆಲೆ ತೊಂಬತ್ತೊಂದು ರೂಪಾಯಿ ಇದೆ ಮತ್ತು ಒಂದು ಕೆ ಜಿ ಸಿ ಎನ್ ಜಿನ ಬೆಲೆ ಎಂಬತ್ತ್ಮೂರು ರೂಪಾಯಿ ಆಗಿದೆ. ಈಗ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನು ನೋಡೋಣ. ನಿನ್ನೆ ಒಂದು ಕೆ ಜಿ ಬೆಳ್ಳಿಯ ಬೆಲೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಆದರೆ ಇಂದು ಬೆಳ್ಳಿ ಬೆಲೆ ಏರಿಕೆಯಾಗಿದೆ. ಒಂದು ಕೆ ಜಿಗೆ ಒಂದು ಲಕ್ಷ ರೂಪಾಯಿ ಆಗಿದೆ. ಅಂದರೆ ಬೆಳ್ಳಿ ಬೆಲೆ ಸಾವಿರ ರೂಪಾಯಿ ಏರಿಕೆಯಾಗಿದೆ. ಅಂದರೆ ಪ್ರತಿ ಗ್ರಾಮ್ನ ಮೇಲೆ ನೂರು ರೂಪಾಯಿ ಏರಿಕೆಯಾಗಿದೆ. ಮತ್ತು ನಿನ್ನೆ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಚಿನ್ನದ ಬೆಲೆ ತೊಂಬತ್ತೈದು ಸಾವಿರ ರೂಪಾಯಿ ಇತ್ತು. ಆದರೆ ಇಂದು ಚಿನ್ನದ ಬೆಲೆಯೂ ಸಹ ಏರಿಕೆಯಾಗಿದೆ, ತೊಂಬತ್ತಾರು ಸಾವಿರ ರೂಪಾಯಿ ಆಗಿದೆ. ಅಂದರೆ ಹತ್ತು ಗ್ರಾಮ್ಗೆ ಸಾವಿರ ರೂಪಾಯಿ ಏರಿಕೆಯಾಗಿದೆ. ಅದೇ ರೀತಿ ನಿನ್ನೆ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಒಡವೆ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರ ರೂಪಾಯಿ ಇತ್ತು. ಅದೇ ಇಂದು ಹತ್ತು ಗ್ರಾಂನ ಬೆಲೆ ಎಂಬತ್ತೆಂಟು ಸಾವಿರ ರೂಪಾಯಿ ಏರಿಕೆಯಾಗಿದೆ. ಅಂದರೆ ಸಾವಿರ ರೂಪಾಯಿ ಏರಿಕೆಯಾಗಿದೆ. ಇಂದಿನ ಪ್ರತಿ ಗ್ರಾಂನ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಒಡವೆ ಚಿನ್ನದ ಬೆಲೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.